ದರ್ಶನ್ ಸರ್ನ ಹೇಗಾದ್ರೂ ಮಾಡಿ ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿಸಲೇಬೇಕು ಅಂತೇಳಿ ಪೊಲೀಸರ ಸರ್ಕಸ್ ನಡೆದಿದೆ. ಆದ್ರೆ ಈ ರೀತಿಯಾದಂತಹ ಒಂದು ಬದಲಾವಣೆಯನ್ನ ಮಾಡೋದ್ರಿಂದ ಏನೆಲ್ಲ ಸಮಸ್ಯೆ ಆಗುತ್ತೆ ಅನ್ನುವಂತಹ ಕಾರಣಾಂತರಗಳಿಂದ ದರ್ಶನ್ ಸರ್ಗೆ ಏನೆಲ್ಲ ಸಮಸ್ಯೆಗಳಾಗ್ಬೋದು ಅಥವಾ ಏನೆಲ್ಲ ಸಮಸ್ಯೆಗಳಾಗ್ಬೋದು ಅಂತೇಳಿ ಒಂದಿಷ್ಟು ಆಕ್ಷೇಪಣೆಯನ್ನ ಉಂಟು ಮಾಡಿದ್ದಾರೆ. ಯಾರಂತಂದ್ರೆ ಇವ್ರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲೇಬೇಕು ಅಂತೇಳಿ ಪೊಲೀಸರ ಸರ್ಕಸ್ ನಡೆದಿದೆ ಅಥವಾ ಸರ್ಕಾರದ ಒಂದು ಪ್ರಯತ್ನ ನಡೆದಿದೆ. ಆದ್ರೆ ಇದಕ್ಕೆ ದರ್ಶನ್ ಸರ್ ಪರವಾಗಿ ನಿಲ್ತಕ್ಕಂಥ ವಕೀಲರು ಕೂಡ ವಾದವನ್ನ ಮಂಡನೆ ಮಾಡಲಿಕ್ಕೆ ಆಕ್ಷೇಪಣೆಯನ್ನ ವ್ಯಕ್ತಪಡಿಸಿದ್ದಾರೆ. ಯಾವ ತರ ಅಂತಂದ್ರೆ, ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡುವಂತ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಈಗ ಈ ಕೇಸ್ನಲ್ಲಿ ತುಂಬಾ ಸ್ಪೀಡ್ ಆಗಿ ಅಂದ್ರೆ ಒಂಥರ ಜಲ್ದಿ ಜಲ್ದಿಯಾಗಿ ಟ್ರಯಲ್ ನಡೆಸ್ತಾ ಇದ್ದಾರೆ. ಇದೆಲ್ಲ ನಡೀತಾ ಇದೆ ಅಂದಮೇಲೆ ಸೊ ಅವರನ್ನ ಬಳ್ಳಾರಿ ಜೈಲಿಂದ ಇಲ್ಲಿ ಕರ್ಕೊಂಡು ಬರೋದು ಒಯ್ಯೋದು ಇದು ಕೂಡ ಬಹಳ ತೊಂದರೆ ಆಗ್ತಕ್ಕಂಥದ್ದು. ಅದ್ರ ಜೊತೆಗೆ ನಮ್ಮ ಭೇಟಿ ಅಂದ್ರೆ ವಕೀಲರು ಹೇಳ್ತಾ ಇರುವಂಥದ್ದು ಏನಂದ್ರೆ ನಮಗೆ ದರ್ಶನ್ ರವರ ಭೇಟಿ ಮಾಡ್ಲಿಕ್ಕೆ ಕೂಡ ದೂರ ಆಗ್ತಕ್ಕಂಥದ್ದು. ಸದ್ಯಕ್ಕೆ ಟ್ರಯಲ್ಸ್ ನಡೀತಾ ಇದೆ, ಈ ಸಂದರ್ಭದಲ್ಲಿ ಯಾಕೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಬೇಕು ಅಂತೇಳಿ ಆಕ್ಷೇಪಣೆಯನ್ನ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ದರ್ಶನ್ ಸರ್ ಅವರ ಪತ್ನಿ ಆಗಿರಬಹುದು, ಮತ್ತೆ ಮಗ ಆಗಿರಬಹುದು, ಅವರ ಕುಟುಂಬಸ್ಥರಾಗಿರಬಹುದು, ಭೇಟಿಯನ್ನ ಮಾಡ್ಲಿಕ್ಕೆ ಕೂಡ ಬಹಳ ದೂರ ಆಗುತ್ತೆ. ಯಾಕಂತಂದ್ರೆ ಈ ಸದ್ಯಕ್ಕೆ ಟ್ರಯಲ್ ನಡೆದಿದೆ, ಇದ್ರ ಬಗ್ಗೆ ಒಂದಿಷ್ಟು ಚರ್ಚೆಗಳನ್ನ ಮಾಡಬೇಕಾದ್ರೂ ಕೂಡ ದೂರ ಆಗ್ತಕ್ಕಂಥದ್ದು. ಅದ್ರ ಜೊತೆಗೆ ದರ್ಶನ್ ರವರ ತಾಯಿ ಮೀನಾ ತೂಗುದೀಪ್ ಅವರು ಬಹಳ ಆರೋಗ್ಯವಾಗಿ ಆ ಒಂದು ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ. ಸೊ ಆದ ಕಾರಣಾಂತರಗಳಿಂದ ಅವರೂ ಕೂಡ ಭೇಟಿ ಮಾಡ್ತಕ್ಕಂಥದ್ದು ಬಹಳ ದೂರ ಆಗ್ತದೆ. ತಾಯಿಗೆ ಮಗನನ್ನು ನೋಡ್ಬೇಕನ್ನುವಂಥ ಹಂಬಲ ಇರುತ್ತೆ. ಆ ಆ ಸಂದರ್ಭದಲ್ಲೂ ಕೂಡ ದರ್ಶನ್ ರವರ ತಾಯಿಗೂ ಕೂಡ ತೊಂದರೆ ಆಗುತ್ತೆ ನೋಡ್ಲಿಕ್ಕೆ. ಅದರಲ್ಲೂ ಈಗ ಟ್ರಯಲ್ಸ್ ನಡೀತಾನೆ ಇದೆಯಲ್ಲ, ಸೊ ಇಂತಹದ್ದ ಬಿಗ್ ಒಂದು ತೊಂದರೆ ತಗೊಳ್ಳುವಂತ ಅವಶ್ಯಕತೆ ಏನಿದೆ, ಆ ಪರಪ್ಪನ ಅಗ್ರಹಾರದಲ್ಲಿ ಇರಲಿ ಅಂತೇಳಿ ಆ ಆಕ್ಷೇಪಣೆಯನ್ನ ಉಂಟು ಮಾಡಿ, ಅಂದ್ರೆ ದರ್ಶನ್ ರವರ ಅಭಿಮಾನಿಗಳ ಆ ಒಂದು ಆ ಕೂಗಿಗೆ ಸೊ ಏನು ಪರಪ್ಪನ ಅಗ್ರಹಾರದಲ್ಲೇ ಇರಬೇಕು ಅನ್ನುವಂತಹ ಈ ವಿಚಾರವಾಗಿ ಏನಾಗ್ತಾ ಇದೆ ಅಂತಂದ್ರೆ ದರ್ಶನ್ ಸರ್ ಪರವಾಗಿ ನಿಲ್ತಕ್ಕಂಥ ವಕೀಲರೆಲ್ಲರೂ ಕೂಡ ಇದಕ್ಕೆ ವಾದವನ್ನ ಮಾಡ್ತಾ ಇದ್ದಾರೆ, ಆಕ್ಷೇಪಣೆಯನ್ನ ಮಾಡಿದ್ದಾರೆ. ಇದಕ್ಕೆ ಇನ್ನು ನ್ಯಾಯಾಲಯ ಯಾವ ತೀರ್ಪನ್ನು ಕೊಡಬಹುದು ಅಥವಾ ಸುಪ್ರೀಂ ಕೋರ್ಟ್ ಯಾವ ರೀತಿಯಾದಂಥ ನಿರ್ಧಾರ ತಗೋಬಹುದು, ಪರಪ್ಪನ ಅಗ್ರಹಾರದಲ್ಲೇ ಇರಲಿ ಬಿಡಿ ಅಂತ ಹೇಳ್ಬಹುದಾ ಅಥವಾ ಇಲ್ಲ ಬೇಡ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿ ಅಂತ ಹೇಳ್ಬಹುದಾ ಅನ್ನುವಂಥದ್ದು ಕುತೂಹಲಕಾರಿ ವಿಚಾರ ಆಗಿದೆ. ಯಾಕೆ ಪೊಲೀಸರು ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲೇಬೇಕು ಅಂತ ಒತ್ತಾಯ ಮಾಡ್ತಾರೆ, ಯಾವ ಕಾರಣಕ್ಕಾಗಿ ಪೊಲೀಸರು ಸರ್ಕಾರ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಬೇಕು ಅಂತ ಅನ್ಕೊಡ್ತಿದ್ದಾರೆ ಅನ್ನೋದು ಇನ್ನೂ ಕೂಡ ಯಾರಿಗೂ ಕೂಡ ಗೊತ್ತಾಗ್ತಿಲ್ಲ. ಒಟ್ಟಿನಲ್ಲಿ ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿಗೆ ಶಿಫ್ಟ್ ಮಾಡಬೇಕು ಅನ್ನೋದೇ ಈ ಪೊಲೀಸರು ಹಾಗೂ ಸರ್ಕಾರದ ಒಂದು ಮನವಿ ಹೋಗ್ತಾ ಇದೆ. ಸೊ ಹಾಗಾಗಿ ಅದಕ್ಕೆ ಆಕ್ಷೇಪಣೆಯನ್ನ ಮಾಡಿ ದರ್ಶನ್ ಸರ್ ಅವರ ವಕೀಲರು ಕೂಡ ಇದಕ್ಕೆ ಆಕ್ಷೇಪಣೆಯನ್ನ ಮಾಡಿದ್ದಾರೆ. ಈ ರೀತಿಯಾದಂಥದ್ದು ಈಗ ಹೇಳಿದ್ನಲ್ಲ, ಅದೇ ರೀತಿಯಾದಂತಹ ಕೆಲವು ಅಂಶಗಳನ್ನ ಇಟ್ಟು ನಮಗೆ ದೂರ ಆಗ್ತದೆ, ವಕೀಲರನ್ನ ಭೇಟಿ ಮಾಡಲಿಕ್ಕೆ ದೂರ ಆಗ್ತದೆ. ಅದ ನಂತರದಲ್ಲಿ ಅವರ ತಾಯಿ, ಮಗ ಮತ್ತೆ ಹೆಂಡತಿ ಎಲ್ಲರೂ ಕೂಡ ಈ ಟ್ರಯಲ್ಸ್ ಸಂದರ್ಭದಲ್ಲಿ, ಯಾಕಂತಂದ್ರೆ ಈಗೇನು ದೂರ ಏನಿಲ್ಲ, ಟ್ರಯಲ್ಸ್ ನಡೀತಾ ಇದೆ, ಅತಿ ಸ್ಪೀಡ್ ಆಗಿ ಅತಿ ವೇಗವಾಗಿ ಟ್ರಯಲ್ಸ್ ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ಅವರನ್ನ ಬದಲಾವಣೆ ಮಾಡುವಂತ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ಸೊ ದರ್ಶನ್ ರವರ ಪರ ವಕೀಲರಿರ್ತಕ್ಕಂಥವ್ರು ಆಕ್ಷೇಪಣೆ ಮಾಡಿದ್ದಾರೆ. ಆದ್ರೆ ಈ ಪೊಲೀಸರಿಂದ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲೇಬೇಕು ಅನ್ನೋದಕ್ಕೆ ಒಂದಿಷ್ಟು ಕಾರಣ ಅಂಶಗಳನ್ನ ಇಡ್ತಾ ಇದ್ದಾರೆ.
ಅಂದ್ರೆ ಇಲ್ಲಿ ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯ ನೀಡಬಹುದು ಅಥವಾ ರಾಜಾತಿಥ್ಯ ಸಿಗಬಹುದು ಅಂತ ಏನಾದರೂ ಸಂಶಯಗಳಿದ್ರೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡ್ತೇವೆ ಅನ್ನುವಂತಹ ನಿಟ್ಟಿನಲ್ಲಿ ಪೊಲೀಸರು ಕೂಡ ಅದಕ್ಕೆ ಕೈ ಎತ್ಕೊಂಡಿದ್ದಾರೆ. ಅಂದ್ರೆ ಬಳ್ಳಾರಿ ಜೈಲಿನಲ್ಲಿ ದರ್ಶನ್ ರವರಿಗೆ ಎಲ್ಲೋ ರಾಜಾತಿಥ್ಯ ಸಿಕ್ಬಿಡುತ್ತೇನೋ ಅನ್ನುವಂತಹ ಸಾರಿ ಪರಪ್ಪನ ಆಗ್ರಹದಲ್ಲಿ ಅಗ್ರಹಾರದಲ್ಲಿ ರಾಜಾತಿಥ್ಯ ಸಿಗುತ್ತೇನೋ ಅನ್ನುವಂತ ಅನ್ಕೊಂಡಿರುವಂತಹ ಸಾಕಷ್ಟು ನೀವು ಹಿಂದೆ ನೋಡಿದಿರಿ, ಅವರು ಕೈಯಲ್ಲಿ ಸಿಗರೇಟ್ ಹಿಡ್ಕೊಂಡು ಕೂತಿರೋದು, ಆಮೇಲೆ ಟೀ ಕಪ್ ಹಿಡ್ಕೊಂಡು ಕೂತಿರೋದು, ಇದೆಲ್ಲ ನೋಡಿ ಒಂದು ಫೋಟೋ ಕೂಡ ರಿವೀಲ್ ಆಯಿತು. ಇದನ್ನ ಯಾರು ಫೋಟೋ ರಿವೀಲ್ ಮಾಡಿದ್ರು, ಸರ್ಕಾರ ಇದನ್ನ ಹೆಂಗ್ ಹೊರಗಡೆ ಬಿಡ್ತು, ಅಲ್ಲಿ ಫೋನೇ ಎಲ್ಲ ಇರಲ್ಲ, ಅದೆಂಗಾಯ್ತು, ಇದೇನೇನು ಕುತಂತ್ರ ತಂತ್ರಗಳಿದೆಯೋ ಗೊತ್ತಿಲ್ಲ. ಒಟ್ಟಿನಲ್ಲಿ ದರ್ಶನ್ ರವರನ್ನ ಹೇಗಾದ್ರೂ ಮಾಡಿ ಈ ಕೇಸ್ನಲ್ಲಿ ಫಿಟ್ ಮಾಡಬೇಕು ಅಂತಿದಾರೋ ಏನ್ ಕತೆನೋ ಏನೋ ಗೊತ್ತಿಲ್ಲ. ಯಾಕಂತಂದ್ರೆ ಕಾನೂನಿನಲ್ಲಿ ಕಾನೂನಿನ ಅಡಿಯಲ್ಲಿ ಅಲ್ಲಿ ಜೈಲಿನಲ್ಲಿ ಫೋನ್ ಕೂಡ ಅಲೋ ಇರೋದಿಲ್ಲ. ಆದ್ರೆ ಒಬ್ರ ಹತ್ರ ಫೋನ್ ಹೋಗುತ್ತೆ ಅದು, ಮತ್ತೆ ಅಲ್ಲಿ ಜೈಲಿನಲ್ಲಿ ಸಿಗರೇಟ್ ಹೇಗೆ ಸಿಕ್ತು ಅನ್ನೋದು ಕೂಡ ಯಾರೂ ಕೂಡ ಇದನ್ನ ವಾದ ಮಾಡಿಲ್ಲ ಅಥವಾ ಇದನ್ನ ಪ್ರಶ್ನೆ ಮಾಡಿಲ್ಲ. ಇಂತಹ ಸಂದರ್ಭಗಳು ಎದ್ದು ಕಂಡಾಗ ಒಂದು ರೀತಿಯಾದಂಥ ಪ್ರಶ್ನೆಗಳು ಸುರಿಬೇಕು. ಯಾಕಂತಂದ್ರೆ ಜೈಲಿನಲ್ಲಿ ಸಿಗರೇಟ್ ಎಲ್ಲಿಂದ ಬಂತು ಅಥವಾ ಟೀ ಕಪ್ಪು ಅದೆಲ್ಲ ಬಂದಿರ್ಬೇಕು ಬಿಡಿ. ಅದರ ನಂತರದಲ್ಲಿ ಸೊ ಫೋನ್ ಹೇಗೆ ಅಲಾವ್ ಆಯಿತು, ಅಲ್ಲಿ ಫೋನ್ ಯಾರು ಕೊಟ್ಟರು, ಫೋಟೋ ಹೇಗೆ ಹೊರಗಡೆ ರಿವೀಲ್ ಆಯಿತು, ಮತ್ತು ದರ್ಶನ್ ರವರು ಜೈಲಿನಲ್ಲಿ ಹೋದಂಥ ಫೋಟೋಸ್ಗಳು ಹೇಗೆ ಹೊರಗಡೆ ಬರುತ್ತೆ, ಇದನ್ನೆಲ್ಲ ಹೊರಗಡೆ ಬಿಡ್ತಿರೋರು ಯಾರು, ಮೀಡಿಯಾಗಳಿಗೆ ಫೋಟೋಸ್ಗಳನ್ನು ರಿವೀಲ್ ಮಾಡ್ತಾ ಇರೋರು ಯಾರು, ಇದ್ರ ಬಗ್ಗೆ ಪ್ರಶ್ನೆ ಅಥವಾ ಧ್ವನಿಗಳನ್ನು ಎತ್ತಬೇಕಾಗಿರ್ತಕ್ಕಂಥವ್ರು ಧ್ವನಿಯನ್ನು ಯಾರು ಕೂಡ ಎತ್ತಾ ಇಲ್ಲ. ಸರ್ಕಾರ ಕೂಡ ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಕಾರಣ ಇದೇನಿದೆಯೋ ಗೊತ್ತಿಲ್ಲ. ಒಟ್ಟಿನಲ್ಲಿ ದರ್ಶನ್ ರವರ ವಿರುದ್ಧ ಏನೇನು ಷಡ್ಯಂತ್ರಗಳು ನಡೀತಿದೆಯೋ ಅಥವಾ ಒಂದು ಸುಗಮವಾದ ದಾರಿ ಸಾಗ್ತಾ ಇದೆಯೋ ಅನ್ನುವಂಥದ್ದು ಯಾರಿಗೂ ಕೂಡ ಗೊತ್ತಿಲ್ಲ. ಆದರೆ ದರ್ಶನ್ ರವರ ಪರವಾಗಿ ನಿಲ್ತಕ್ಕಂಥ ವಕೀಲರು, ಈಗಾಗಲೇ ದರ್ಶನ್ ಸರ ಪರ ವಕೀಲರು ಇರ್ತಕ್ಕಂಥವ್ರು ಎಲ್ಲರೂ ಕೂಡ ಇದಕ್ಕೆ ಆಕ್ಷೇಪಣೆಯನ್ನು ಉಂಟು ಮಾಡಿ ಇದರ ವಿರುದ್ಧ ಈಗ ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಬಳ್ಳಾರಿ ಜೈಲಿಗೆ ಬೇಡ ಅನ್ನುವಂತಹ ನಿಟ್ಟಿನಲ್ಲಿ ಆಕ್ಷೇಪಣೆಯನ್ನ ಇಟ್ಟು ಒಂದು ಕೋರ್ಟ್ಗೆ ಮನವಿ ಮಾಡಿಕೊಂಡಿರುವಂಥದ್ದು. ಇನ್ನು ಕೋರ್ಟ್ ಕೆಲವೇ ಕ್ಷಣಗಳಲ್ಲಿ ಯಾವ ನಿರ್ಧಾರವನ್ನ ಹೊರಪಡಿಸುತ್ತೆ ಅನ್ನುವಂಥದ್ದನ್ನು ಕೂಡ ನಾವು ಜಸ್ಟ್ ಕಾದು ನೋಡಬೇಕಾಗಿದೆ. ಆದ್ರೆ ಒಂದು ವೇಳೆ ಏನಾದರೂ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದ್ದೇ ಆದ್ರೆ ದರ್ಶನ್ ಸರ್ಗೂ ಕೂಡ ಒಂದಿಷ್ಟು ತೊಂದರೆಗಳು ಉಂಟಾಗತ್ತೆ. ಅದ್ರ ಜೊತೆಗೆ ಏನಪ್ಪಾ ಅಂತಂದ್ರೆ ಟ್ರಯಲ್ಸ್ ಮಾಡುವಂತ ಸಂದರ್ಭದಲ್ಲಿ ಕೋರ್ಟ್ಗೆ ಏನು ಸಬ್ಮಿಟ್ ಮಾಡ್ಬೇಕಾಗ್ತದೆ ಆರೋಪಿಗಳನ್ನ, ಆ ಸಂದರ್ಭದಲ್ಲಿ ದರ್ಶನ್ ಸರ್ನ ಬಳ್ಳಾರಿಯಿಂದ ಸೊ ಮತ್ತೆ ಸುಪ್ರೀಂ ಕೋರ್ಟ್ ಹತ್ತ, ಸುಪ್ರೀಂ ಕೋರ್ಟಿಂದ ಮತ್ತೆ ಬಳ್ಳಾರಿಗೆ ಈ ರೀತಿಯಾದಂತಹ ತೊಂದರೆಗಳು ಉಂಟಾಗತ್ತೆ. ಆಮೇಲೆ ವಕೀಲರು ಕೂಡ ಭೇಟಿ ಮಾಡಲಿಕ್ಕೆ ಬಳ್ಳಾರಿ ಜೈಲಿಗೆ ಬರಬೇಕಾಗಿರ್ತಕ್ಕಂಥ ಅನಿವಾರ್ಯ ಆಗತ್ತೆ. ನಂತರ ದರ್ಶನ್ ರವರ ಪತ್ನಿಯಾಗಿರ್ತಕ್ಕಂಥ ವಿಜಯಲಕ್ಷ್ಮಿ ಅಮ್ಮವರಾಗಿರ್ಬೋದು, ಅವ್ರ ಮಗ ವಿನೇಶ್ ಆಗಿರ್ಬೋದು, ನಂತರದಲ್ಲಿ ಮೀನಾ ತೂಗುದೀಪ್ ಅವರಾಗಿರ್ಬೋದು, ಆದ ಅದೇ ರೀತಿಯಾದಂತಹ ಒಂದಿಷ್ಟು ಅವರ ಕುಟುಂಬಸ್ಥರಾಗಿರ್ಬೋದು, ಭೇಟಿ ಮಾಡಲಿಕ್ಕೆ ಇಷ್ಟು ದೂರ ಬರುವಂತಹ ಸಂದರ್ಭ ಕೂಡ ನಡೆಯುತ್ತೆ. ಇದೆಲ್ಲವೂ ಕೂಡ ಆಗಬಾರ್ದು ಅನ್ನುವಂತಹ ಒಂದು ಕಾರಣಾಂತರಗಳಿಂದಲೇ ಸೊ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಬೇಡಿ ಅಂತ ಹೇಳಿ ದೊಡ್ಡ ಮಟ್ಟದಲ್ಲಿ ಆಕ್ಷೇಪಣೆಗೆ ಮುಂದಾಗಿದ್ದಾರೆ ದರ್ಶನ್ ರವರ ಪರ ವಕೀಲರು. ಏನ ನೀಡುತ್ತೆ ತೀರ್ಪು ಅನ್ನೋದನ್ನ ಕೂಡ ಕಾದು ನೋಡಬೇಕಿದೆ. ಕೆಲವೇ ಕ್ಷಣಗಳಲ್ಲಿ ಈ ತೀರ್ಪು ಹೊರಬೀಳಲಿದೆ. ಬಹುಶಃ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿ ಅಂತ ಹೇಳ್ತದೋ ಕೋರ್ಟು, ಅಥವಾ ಇರ್ಲ ಇರ್ಲಿ ಬಿಡಿ ಇಲ್ಲೇ ಪರಪ್ಪನ ಅಗ್ರಹಾರದಲ್ಲಿ ಅಂತೇಳಿ ತೀರ್ಪನ್ನು ಕೊಡ್ತದೋ ಗೊತ್ತಿಲ್ಲ. ಅದು ನ್ಯಾಯಾಲಯ ಯಾವ ತೀರ್ಪನ್ನು ಬೇಕಾದರೂ ಕೊಡಬಹುದು. ಸೊ ಯಾವ ಗಂಟೆಗೆ ಯಾವ ತೀರ್ಪನ್ನು ಕೊಡುತ್ತೆ ಅನ್ನೋದನ್ನು ಕಾದು ನೋಡೋಣ. ದರ್ಶನ್ ರವರ ಅಭಿಮಾನಿಗಳು ಆರಾಮಾಗಿರಿ, ಖುಷಿಯಾಗಿರಿ, ಖಂಡಿತ ಅವರಿಗೆ ಒಳ್ಳೆ ಕಾಲ ಬಂದೇ ಬರುತ್ತೆ ಅಂತ ಹೇಳ್ತಾ, ಸೊ ಎಷ್ಟೇ ಷಡ್ಯಂತ್ರಗಳು ಎಷ್ಟೇ ಕುತಂತ್ರಗಳು ನಡೆದರೂ ಕೂಡ ಕಾಯೋದಕ್ಕೆ ಮೇಲೊಬ್ಬ ಭಗವಂತ ಇದ್ದಾನೆ, ಖಂಡಿತ ನ್ಯಾಯಕ್ಕೆ ನ್ಯಾಯ ತೀರ್ಪು ಆ ಭಗವಂತನೇ ನೀಡ್ತಾನೆ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ನಿಮ್ಮ ಪ್ರೀತಿ ಆಶೀರ್ವಾದ ಇರಲಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಒಳ್ಳೆ ಒಳ್ಳೆ ಅಪ್ಡೇಟ್ಸ್ಗಳು ನಿಮಗೆ ಸಿಗ್ತಾ ಇರುತ್ತೆ.